ಗಣೇಶ ಉತ್ಸವ ನಿಮಿತ್ತ ಸತ್ಯನಾರಾಯಣ ಪೂಜೆ ಹಾಗೂ ಮಹಾಪ್ರಸಾದ. ಚಿಕ್ಕೋಡಿ ಪಟ್ಟಣದ ಮಾತಂಗಿಗಲ್ಲಿಯಲ್ಲಿರುವ ಶ್ರೀ ಪಾಂಡುರಂಗ ಗಜಾನನ್ ಮಂಡಳ ಸಂಸ್ಥಾಪಕರಾದ ಶ್ರೀ ಸುರೇಶ್ ಅರ್ಜುನ್ ಇರ್ಗಾರ್ ಹಾಗೂ ನಿತಿನ್ ಕಾಂಬ್ಳೆಯವರ ಸಂಯುಕ್ತಾಶ್ರಯದಲ್ಲಿ ಈ ಮಂಡಳ ಪ್ರಾರಂಭವಾಗಿದ್ದು, ಈ ವರ್ಷ ಕಲ್ಲಪ್ಪ ಅರ್ಜುನ್ ಇರ್ಗಾರ್ ಹಾಗೂ ರಂಗನಾಥ್ ಅರ್ಜುನ್ ಇರ್ಗಾರ್ ಇವರ ನೇತೃತ್ವದಲ್ಲಿ ಗಣೇಶ ಚತುರ್ಥಿಯ ಒಂಬತ್ತನೆಯ ದಿನದಂದು ಸತ್ಯನಾರಾಯಣ ಪೂಜೆ ಹಾಗೂ ಮಹಾಪ್ರಸಾದ ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಹಾಗೂ ವಿಜೃಂಭಣೆಯಿಂದ ನಡೆಯಿತು. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಮಾತಂಗಿಗಲ್ಲಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶ ಉತ್ಸವ ನಿಮಿತ್ತ ಚಿಕ್ಕೋಡಿ ನಗರ ಮಾತಂಗಿಗಲ್ಲಿಯಲ್ಲಿ ಈ ಗಣಪತಿ ತರುವ ಕಾರ್ಯಕ್ರಮವು ಹತ್ತೊಂಬತ್ತು ನೂರ ಎಂಬತ್ಮೂರರಿಂದ ಚಿಕ್ಕ ಪ್ರಮಾಣದಲ್ಲಿ ಪ್ರಾರಂಭವಾಗಿದ್ದು, ಈಗ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗಣೇಶ ಮೂರ್ತಿಯನ್ನು ತಂದು ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದುಕೊಳ್ಳುತ್ತಿದ್ದಾರೆ. ಈ ವರ್ಷವೂ ಕೂಡ ಶ್ರೀ ಪಾಂಡುರಂಗ ಗಜಾನನ ಮಂಡಳಿ ವತಿಯಿಂದ ಗಣೇಶ ಪ್ರತಿಷ್ಠಾಪನೆ ಅಂಗವಾಗಿ ರವಿವಾರ ಬೆಳಗ್ಗೆ ಶ್ರೀ ಸತ್ಯನಾರಾಯಣ ಪೂಜೆ ನೆರವೇರಿಸಿದರು ಮತ್ತು ಮಹಾಪ್ರಸಾದ ಆಯೋಜಿಸಲಾಗಿತ್ತು. ಚಿಕ್ಕೋಡಿ ಶಾಸ್ತ್ರಿಗಳು ಸತ್ಯನಾರಾಯಣ ಪೂಜೆ ನೆರವೇರಿಸಿ ಪುರಾಣ ಪಾರಾಯಣ ಮಾಡಿದರು. ನಂತರ ಒಂಬತ್ತು ದಿನದಂದು ಮಹಾಪ್ರಸಾದ ಕೂಡ ನೆರವೇರಿಸಿದರು. ಇಲ್ಲಿ ನೂರಾರು ಭಕ್ತಾದಿಗಳು ಬಂದು ಮಹಾಪ್ರಸಾದ ಸ್ವೀಕರಿಸಿದರು. ನಂತರ ಶ್ರೀ ಪಾಂಡುರಂಗ ಗಜಾನನ ಮಂಡಳಿಯ ಸದಸ್ಯರು ಮಾತನಾಡಿ, ನಲವತ್ತೊಂದು ವರ್ಷಗಳಿಂದ ಹಿರಿಯರಿಂದ ಇಲ್ಲಿ ಗಣೇಶ ಉತ್ಸವ ಆಚರಣೆ ಮಾಡುತ್ತಾ ಬಂದಿವೆ. ಪ್ರತಿ ವರ್ಷ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಗಣಪತಿ ಆಶೀರ್ವಾದವನ್ನು ಪಡೆದು ಧನ್ಯರಾಗುತ್ತಾರೆ. ಅದೇ ರೀತಿ ನಾವು ಕೂಡ ಪ್ರತಿ ವರ್ಷ ಗಣೇಶ ಚತುರ್ಥಿ ನಿಮಿತ್ತ ಹೊಸ ಹೊಸ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತೇವೆ ಎಂದು ಹೇಳುತ್ತಾ, ಗಣೇಶ ಚತುರ್ಥಿ ನಿಮಿತ್ತ ಪಾಂಡುರಂಗ ಗಜಾನನ ಮಂಡಳಿಯ ಸದಸ್ಯರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ ಸುರೇಶ್ ಇರ್ಗಾರ್ ಇವರ ನೇತೃತ್ವದಲ್ಲಿ ಸರ್ವ ಸದಸ್ಯರು ಕೂಡಿ ಎಲ್ಲ ಮಾತಂಗಿಗಲ್ಲಿಯಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ಕೂಡ ಮಾಡಿದ್ದೇವೆ. ಇಂತಹ ಸಮಾಜದ ಹಲವಾರು ಕಾರ್ಯಗಳನ್ನು ಈ ವೇಳೆ ನಾವು ಮಾಡುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಶ್ರೀ ಪಾಂಡುರಂಗ ಗಜಾನನ ಮಂಡಳ ಮಾತಂಗಿಗಲ್ಲಿ ಚಿಕ್ಕೋಡಿಯ ಅಧ್ಯಕ್ಷರಾದ ಶ್ರೀ ರಂಗನಾಥ್ ಇರ್ಗಾರ್, ರಾಜು ಹಂಚನಾಳೆ, ಮಂಡಳದ ಸರ್ವ ಸದಸ್ಯರು, ಹಿರಿಯ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಸಹಪರಿವಾರಾಯ ಸತ್ಯನಾರಾಯಣ ಪ್ರಿಯಂತಾಂ ಚ ಗೋಪಾಲ ಖಾಲಿ ಭೋ ನಮಃ. ಪಾದ್ಯೋಪರಿವಾದ್ಯಂ ಸಮರ್ಪಯಾಮಿ. ಸತ್ಯನಾರಾಯಣಾಭ್ಯೋ ನಮಃ. ಸ್ನಾನಂ ಸಮರ್ಪಯಾಮಿ. ಸತ್ಯನಾರಾಯಣಾಭ್ಯೋ ನಮಃ. ಸಾಂಗಾಯ ಸಹಪರಿವಾರಾಯ ದೇವಾಭ್ಯೋ ನಮಃ. ಸಕಲಾದೀಪಚಾರಾರ್ಥೆ ಪಯಾದಿ ಪಂಚಾಮೃತ ಸ್ನಾನಂ. ಪಂಚಾಮೃತ
ಚಾನಲ್.
ಸತ್ಯನಾರಾಯಣ ದೇವತಾಭ್ಯೋ ನಮಃ.
ಪಯಾಮಿ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. एक वेळा पंचामृत घालायचं, दोन वेळा चांगलं पाणी घालायचं, असं पाच वेळा करायचं. पया
ಪಾಂಡುರಂಗ ಗಜಾನನ ಮಂಡಳ ಮಾತಂಕೇರಿ.
शेवटी आनंदरूपी मोक्षाला गेला.
ಈ ಮಂಡಳ ವತಿಯಿಂದ ನಾವು ಇವತ್ತ ಇವತ್ತಿನ ದಿವಸ ಮಹಾಪ್ರಸಾದ ಆಯೋಜಿತ ಮಾಡಿದೆವು. ಇದು ನಮ್ಮದ ಸಮಾಜ, ಮಾತಂಗಿ ಸಮಾಜ. ಈ ಮಂಡಳ ಸ್ಥಾಪನೆ ಮಾಡಿ ನೀವು ಕಾಣ್ತಿರ್ಬೋದು ನಿಮಗೆ ಮಂಡಳ. ಇದು ಒಂದು ಹತ್ತೊಂಬತ್ ನೂರ ಎಂಬತ್ ಮೂರ ಎಂಬತ್ ಮೂರ್ ಎಂಬತ್ನಾಲ್ಕು ನಾವು ಸಣ್ಣ ಇರ್ತಾವ್ರಿ. ನಮಗ ನಲವತ್ತಾರು ನಲವತ್ತೇಳು ವರ್ಷ ನಡ್ತಾವ್ರಿ. ನಾವು ಸಣ್ಣಾಗಿರ್ತಂದ್ರ ನೋಡ್ಕೊತ ಬಂದ್ರ ಮೊದಲ ನಮ್ಮ ಹಿರಿಯರು ನಮ್ಮ ಅಜ್ಜನ ಲೆವೆಲ್ದವ್ರದವ್ರ ಇದ್ರ, ಅಂದ್ರೆ ನಮ್ಮ ಅಜ್ಜನ ಲೆವೆಲ್ದವ್ರಿ. ಆಮೇಲೆ ಆದ್ಬಿಟ್ಟಿಗೆ ನಮ್ಮ ಅಣ್ಣಗಳ ಲೆವೆಲ್ದವ್ರಿ ಇವ್ರ ಇವರೆಲ್ಲ ಇವ್ರದ್ರ. ಅಂದ್ರೆ ನಾವು ಸಣ್ಣಾಗಿರ್ತಂದ್ರ ನೋಡ್ಕೊಂಡ್ ಬಂದೇವಿ. ಆಮೇಲೆ ಇವ್ರ ನೇತೃತ್ವದಾಗ ಆಯ್ತು, ಪೈಲಾ ಹಿರಿಯರ್ ಇದ್ರು, ಅವ್ರ ನೇತೃತ್ವದಾಗ ಆಯ್ತು. ಒಂದು ಸಣ್ಣದ ಮಂಟಪದಾಗ ಕುಣಿಸ್ತಾರ್ರಿ ಮೊದಲು, ಒಂದು ಸಣ್ಣದ ಹತ್ತು ದಾ ಬೈ ದಾ ಹತ್ತು ಬೈ ಹತ್ತ ಆ ತಯಾರದ ಕುಣಿಸ್ತಿರು. ಆಮೇಲೆ ಅದನ್ನ ಬೆಳ್ಕೋತ ಬೆಳ್ಕೋತ ಈಗ ಈ ಲೆವೆಲ್ ಈಗ ಸದ್ಯ ಹತ್ರ ನೇತೃತ್ವ ಸಣ್ಣಪಣ್ಣ ಎರಗಾರ ಅವ್ರ ನಡ್ಸಾತಾರ. ಈಗ ಬೆಳ್ಕೋತ ಬೆಳ್ಕೋತ ಇದನ್ನ ಹಂಗ ಬೆಳೆದ ಹೊಂಟಿದ್ವಿ. ನಾ ದೊಡ್ಡದ ಆಗತೈತಿ ನಮ್ಮ ಗಣಪತಿ. ಬಹಳ ದಿವಸ ಐತಿ ಇದು ಗಣಪತಿ. ಅದನ್ನ ಮ- ಮೊದಲಿಂದ್ರ ಮಾಡ್ಕೋತಾರ ಬಂದೆವು ಎಲ್ಲಾರ ನೇತೃತ್ವದಾಗ.
ಇಲ್ಲ, ಅಂದಾಜ್ ಹೇಳ್ ಅಂದಾಜ್ ಹೇಳ್ರಿ ಬೇಕಾದ್ರೆ.
ಹಿರಿಯರು ಹೇಳೋದ್ ಪ್ರಕಾರ ರೀ, ಅಂದಾಜಲ್ರಿ, ಪರ್ಫೆಕ್ಟ್ ಹೇಳ್ತೇವ್ರಿ. ಅಂದ್ರೆ ಇವ್ರೆಲ್ಲ ಇದಾರ್ರಿ. ಹತ್ತೊಂಬತ್ತು ನೂರ ಎಂಬತ್ ಮೂರರಾಗ ಸ್ಥಾಪನೆ ಆದ್ರಿ ಇದು.
ಈಗ
ಹ್ಮ್ ನಲವತ್ತೊಂದ್ ವರ್ಷ ನಲವತ್ತೆರಡು ವರ್ಷ ತಕ ರನ್ನಿಂಗ್ ಆದ್ರಿ.
ಈಗ ಸತ್ಯನಾರಾಯಣ ಪೂಜಾ ಮತ್ತ ಬಿಡ್ರಿ.
ಇದು ಹಾ ಇದು ಅದನ್ನೊಂದು ಭಾಳ ಚಲೋ ಪ್ರಶ್ನೆ ಕೇಳ್ರಿ ನೀವು. ಸತ್ಯನಾರಾಯಣ ಇದು ಕಲ್ಲಪ್ಪನ ಇರ್ಗಾರ ಯಾವಾಗಿಂದ್ರ ಇದ್ರದ ಹೇಳಕ್ ಬಯಸ ನಾವು ಹಿಂದಿನವ್ರು ಯಾರು ತಪ್ಪು ಹೇಳಕ್ ಹೋಗ್ಬೇಡ್ರಿ. ಅದ್ರ ಹಿಂದ್ ಬಿ ಮಾಡ್ಕೊತ ಬಂದಾರ, ಎಲ್ಲ ಒಳ್ಳೇದನ್ನ ಮಾಡ್ಕೊಂಡ್ ಬಂದಾರ. ಯಾಕಂದ್ರೆ ಭಾಳ ಕಡೆ ಪ್ರಸಾದ ಮೊದಲು ನೀಡ್ಲಾಗ್ತಿತ್ತು. ಆದ್ರೆ ಚಿಕ್ಕೋಡಿ ಪ್ರತಿಯೊಂದು ಏರಿಯಾದಾಗ ಪ್ರತಿಯೊಂದು ಮಂಡಳದವ್ರು ಎಲ್ಲರೂ ಮಹಾಪ್ರಸಾದ್ ನೀಡತ್ತಾರ. ನಮ್ಮ ಚಿಕ್ಕೋಡಿ ಹೆಸರು ಎಲ್ಲ ಕಡೆ ಆಗತೈತಿ. ಅದಕ್ಕೆ ನಾವು ಅದಕ್ಕೆ ನಾವು ಭಾಳ ಹ್ಯಾಪಿ ಇದೀವಿ. ಆದ್ರೆ ನಮ್ಮ ನಮ್ಮ ಗಲ್ಯದ ನಮ್ಮ ಸಮಾಜದ ಯಾವಾಗಿಂದ್ರ ಕಲ್ಲಪ್ಪಣ್ಣ ಇರ್ಗಾರವ್ರ ನೇತೃತ್ವ ತಗೊಂಡ್ರು ಅವಾಗಿಂದ್ರ ಅಂತೂ ಪ್ರತಿ ವರ್ಷ ನಡೆದೈತಿ. ಅದು ಎಲ್ಲೋದು ದೇವ್ರು ಕೊಡ್ತಾ ಏನ್ರ ಮಾಡ್ತಾ ಅವ್ರಿಗೆಲ್ಲ ಚಲೋ ಆಗತೈತಿ, ಒಟ್ಟು ನಡೆದೈತಿ. ಹೆಂಗೋ ಆದ್ರೆ ಬಿ ಮಹಾಪ್ರಸಾದ್ ಮಾತ್ರ ಚಾಲು ಆಗಿ ಒಂದ್ ಒಂದ್ ಹದಿನೈದು ವರ್ಷ ಆಯ್ತು. ವರ್ಷ ಸ್ವಚ್ಛತಾ ನಮ್ ನಮ್ ಗಲ್ಲಿದ ಸ್ವಚ್ಛತಾ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡಿವ್ರಿ ನಾವ.
ಈ ವರ್ಷ ಈ ವರ್ಷ
ನಾವು ಸಮಾಜದಾಗ ಮಾಡ್ಕೊಂಡ್ ನಮ್ಮ ಪಂಚರೇನು ಹಿರಿಯರ್ ಅದಾರಲ್ಲ, ನಿತಿನ್ ಕಂಬಳೆ, ಸುರೇಶ್ ಹಿರ್ಗಾರ್ ಇವೆಲ್ಲ ನಮ್ಮ ಇವರು ಕಲ್ಲಪ್ಪನ ಇರ್ಗಾರ, ಮಾರುತಿ ಇರ್ಗಾರ, ಇವ್ರ ನೇತೃತ್ವದಾಗ ಎಲ್ಲ ನಮ್ಮನ್ನ ಮಾಡ್ಕೊಂಡ್ ಹೋಗಿರ್ತೀವಿ. ಇವ್ರ ನಮ್ ಗಲ್ಲಿ ಸಮಾಜದ ಪ್ರತಿಯೊಂದು ಎಲ್ಲ ಕೆಲಸಗಳ್ರಿ one day by day day by day ಮಾಡ್ಕೊಂಡ್ ಹೋಗಿರ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ರಾಜು ಹಂಚನಾಳೆ ಅಂದ್ರಿ. ಮತ್ತೆ ಪೂರಾ ಸಮಾಜದ ಎಲ್ಲಾರು ರೀ, ಎಲ್ಲಾರು ಅದಾರಿ. ಒಬ್ಬರ ಅಂತಂದಿಲ್ಲ ಅಥವಾ ಯಾರು ಮನಿಂದ್ರ ಮಾಡೋದ್ರಂದಿಲ್ಲ, ಎಲ್ಲಾರು ಮಾಡ್ತಾರು. ನೇತೃತ್ವ ಚಲೋ ಐತಿ ನಮ್ಮಲ್ಲಿ.
ಮತ್ತೆ ಯಾರು ಮಾತಾಡೋದು?
ಕಡೆ ಇರಲಿ, ಬಟ್ ನಾವು ದಲಿತರ ಅಂತ ಅದನ್ನ ಫೋಕಸ್ ಮಾಡಕ್ ಹೋಗಿಲ್ಲ. ಆದ್ರೆ ಬಹಳ ಕಡೆ ಇದು ಬೆಳೆಯಂಗಿಲ್ಲ ಅಂತ ಅಂತೀರಿ, ಇದು ಬೆಳ್ಕೋತ ಬಂದೈತಿ. ಯಾವಾಗಿಂದ್ರಿ ಹತ್ತೊಂಬತ್ತು ನೂರ ಎಂಬತ್ ಮೂರರಿಂದ ಬೆಳ್ಕೊಂತ ಬಂದೈತಿ ಇದು. ಇದು ನಮ್ಮ ದ- ಮಾತಂಗಿ ಗಲ್ಲಿದಾಗ್ರಿ. ಮಾತಂಗಿ ನಮ್ಮ ಹಿರಿಯರು ಬಿ ಮಾಡ್ತಾರೆ. ಆಮೇಲೆ ಇವ್ರ ನೇತೃತ್ವದಾಗ ಬಂದ್ರಿ ಇವ್ರು ಸುರೇಶ್ ಇರ್ಗಾರ್, ನಿತಿನ್ ಕಾಂಬಳೆ ಇವ್ರ ಇವ್ರ ನೇತೃತ್ವದಾಗ ಬಂದ್ರಿ. ಅವ್ರ ಆದ ಪೇಟಿಗೆ ಆಮೇಲೆ ಈಗ ಕಲ್ಲಪ್ಪನ ಇರ್ಗಾರ್ ಅವ್ರ ನೇತೃತ್ವದಾಗ ರೀ. ಆದ್ರೆ ವರ್ಷ ವರ್ಷ ಇಂಪ್ರೂವ್ಮೆಂಟ್ ಹಾಕೋತನ ಹೋಗಿದ್ವಿ. ವರ್ಷ ವರ್ಷ ಅವ್ನು ಗಣಪತಿ ಬೆಳ್ಕೋತನ ಹೋಗಿದ್ದಾನೆ. ಹೊರತಾಗಿ ಈ ವರ್ಷ ಹಿಂಗಿಲ್ಪ, ಈ ವರ್ಷ ಹಿಂಗಿಲ್ಪ ಅಂತ ಮತ್ ಯಾರು ಬಿ ಹೇಳ್ತಾನ್ರ, ನಮ್ಮ ಜೀವನದಾಗ ಈ ಗಣಪನ್ ನಂಬಿದವ್ರು ಯಾರು ಬಿ ಹಿಂದೆ ಬೀಳಕ್ ಸಾ ಬೀಳಂಗಿಲ್ಲ, ಬೀಳಕ್ ಸಾಧ್ಯ ಇಲ್ಲ. ಅದಕ್ಕೆ ಗಣೇ ಗಣಪನ್ ನಂಬ್ರಿ, ಗಣೇಶನ್ ಒಟ್ಟು ಭಕ್ತಿ ಮಾಡ್ರಿ. ಗಣೇಶ್ ಗಣೇಶ್ ಗಣಪತಿ ಬಪ್ಪ.
ಪಾಂಡುರಂಗ ಗಜಾನನ ಯುವಕ ಮಂಡಳ ವತಿಯಿಂದ ಮಾತಾಡೋದು. ನಾವು ಗಣಪತಿ ಕುಂದಿಸಿದ ಮರುದಿನದಿಂದ ನಾವು ಪಾಂಡುರಂಗ ಸುರೇಶ್ ಮಾತು ಮಾಡಿ ಅವ್ರು ಮತ್ತು ನಾನು ರೀ ಡೈಲಿ ಒಂದು ನಮ್ಗೆ ಪ್ರಸಾದ ಮಾಡಿದೀವಿ ರೀ. ಹನ್ನೊಂದು ದಿವಸ ಡೈಲಿ ಒಂದು ನಮ್ಗೆ ಪ್ರಸಾದ ಮಾಡಿದೀವಿ ರೀ. ಇವತ್ತು ಮಹಾಪ್ರಸಾದ ಇಟ್ಟಿದ್ದೀವಿ ರೀ. ಎಲ್ಲಾರು ಬಂದು ಮಹಾಪ್ರಸಾದ ತಗೊಂಡ್ರಿ.
ನಾವು ಮಾತಂಗಿ ಸಮಾಜದ ಗಣೇಶ ಇರಗಾರ ಮಾತಂಗಿ ಸಮಾಜದ ಗಣೇಶ ಮಂಡಳದ ಹಾ ಮಾತಾಡೋದಂತಂದ್ರೆ ಮಹಾಪ್ರಸಾದ ಕಾರ್ಯಕ್ರಮ ಇವತ್ತ ಚಾಲು ಆಗಲಿದೆ. ಇವತ್ತು ಎಲ್ಲರೂ ಬರ್ಬೇಕು ಅನ್ನೋದು ನಮ್ಮ ಅನುಮಾನ, ವಿನಂತಿ. ಇದರಿಂದ ನಾವು ಮಹಾಪ್ರಸಾದ ಮುಗಿಸಿ ದಿವಸ ಒಂದೊಂದು ಕಾರ್ಯಕ್ರಮ, ಆ, ಪೂಜಾ, ಸತ್ಯನಾರಾಯಣ ಪೂಜಾದು ಎಲ್ಲ ಆಗ್ತಾ ಇದ್ದು ನಾವು ಎಲ್ಲ ಮಾಡ್ತಾ ಇದ್ದೇವೆ. ಜೈ ಗಣೇಶ್ ಗಣೇಶ್.
ನಾವು ಪಾಂಡುರಂಗ ಗಜಾನನ ಯುವಕ ಮಂಡಳ ಮಾತಂಗಿ ಚಿಕ್ಕೋಡಿ ಮತ್ತ ಮಾತಾಡೋದು.
ನಮ್ಮ ಇದರಲ್ಲಿ ನಮ್ಮ ಗಜಾನನ ಮಂಡಳದಲ್ಲಿ ಮಹಾಪ್ರಸಾದ ಇದೆ. ಸರ್ವರು ಬಂದು ಮಾಡಿ ದೇವರ ದರ್ಶನ ಪಡ್ಕೊಂಡು ಹೋಗಬೇಕು.